ಒಂದು ಕಾಲದಲ್ಲಿ ವಿಶಾಲವಾದ ಕಾಡುಗಳಿಂದ ಸುತ್ತುವರೆದ ರಾಜ್ಯವೊಂದಿತ್ತು. ಆ ರಾಜ್ಯದ ರಾಜನು ಪ್ರಜಾಪ್ರಿಯನೂ ಧೈರ್ಯಶಾಲಿಯೂ ಆಗಿದ್ದನು. ಆದರೆ ಅವನಿಗೆ ಒಂದು ದೊಡ್ಡ ಚಿಂತೆ ಇತ್ತು. ರಾಜ್ಯದ ಅರಣ್ಯಗಳಲ್ಲಿ ನರಿಗಳು ಹೆಚ್ಚಾಗಿ ತಿರುಗಾಡುತ್ತಿದ್ದವು. ಅವು ಗ್ರಾಮಗಳಿಗೆ ಬಂದು ಮೇಕೆ, ಕೋಳಿ ಮತ್ತು ಇತರ ಸಾಕುಪ್ರಾಣಿಗಳನ್ನು ಕಸಿದುಕೊಂಡು ಹೋಗುತ್ತಿದ್ದುದು ರೈತರಿಗೆ ತೊಂದರೆ ಉಂಟುಮಾಡುತ್ತಿತ್ತು. ಒಂದು ದಿನ ರಾಜನು ಕಾಡಿನೊಳಗೆ ಬೇಟೆಗೆ ಹೋದಾಗ ಒಂದು ಬುದ್ಧಿವಂತ ನರಿಯನ್ನು ಎದುರಿಸಿದನು. ಆ ನರಿ ಸಾಮಾನ್ಯ ಪ್ರಾಣಿಯಲ್ಲ, ಅದು ಕುಶಾಗ್ರ ಬುದ್ಧಿಯೂ ಮಾತಾಡುವ ಶಕ್ತಿಯೂ ಹೊಂದಿತ್ತು. ರಾಜನು ತನ್ನ ಬಿಲ್ಲನ್ನು ಎತ್ತಿ ಅದನ್ನು ಬೇಟೆಯಾಡಲು ಸಿದ್ಧರಾದಾಗ ನರಿ ಮಾತನಾಡಿತು. ಮಹಾರಾಜನೇ, ನನ್ನನ್ನು ಕೊಲ್ಲಬೇಡಿ. ನನ್ನ ಬುದ್ಧಿಯನ್ನು ನೀವು ಬಳಸಿದರೆ ನಿಮ್ಮ ರಾಜ್ಯದ ಹಿತಕ್ಕಾಗಿ ನಾನು ಸಹಾಯ ಮಾಡುತ್ತೇನೆ. ರಾಜನು ನರಿ ಮಾತನಾಡುವುದನ್ನು ಕಂಡು ಅಚ್ಚರಿಗೊಂಡನು. ಅದನ್ನು ಕೊಲ್ಲುವುದಕ್ಕಿಂತ ಅದರ ಮಾತು ಕೇಳೋಣವೆಂದು ತೀರ್ಮಾನಿಸಿದನು. ನರಿ ಮುಂದುವರಿಸಿ ಹೇಳಿತು, ನಿಮ್ಮ ಪ್ರಜೆಗಳು ತೊಂದರೆ ಅನುಭವಿಸುತ್ತಿದ್ದಾರೆ ಎಂದು ನನಗೆ ಗೊತ್ತಿದೆ. ಆದರೆ ಎಲ್ಲ ನರಿಗಳು ಹಾನಿ ಮಾಡುವುದಿಲ್ಲ. ನಾನು ಅವುಗಳ ನಾಯಕನಾಗಿ ಕಾಡಿನ ಪ್ರಾಣಿಗಳಿಗೆ ನಿಯಮ ಹಾಕಿ ಗ್ರಾಮಗಳಿಗೆ ಹಾನಿ ಮಾಡದಂತೆ ನೋಡಿಕೊಳ್ಳುತ್ತೇನೆ. ಬದಲಿಗೆ ನೀವು ನಮಗೆ ಆಹಾರಕ್ಕಾಗಿ ಕೆಲವು ನಿರ್ದಿಷ್ಟ ಜಾಗಗಳನ್ನು ಮೀಸಲಿಡಿ. ರಾಜನು ಆ ಪ್ರಸ್ತಾಪವನ್ನು ಆಲೋಚಿಸಿದನು. ನರಿ ಸತ್ಯವಂತನೆಂಬುದನ್ನು ಪರೀಕ್ಷಿಸಲು ಅವನು ಅದಕ್ಕೆ ಒಂದು ಅವಕಾಶ ನೀಡಿದನು. ನೀನು ಹೇಳಿದ ಮಾತು ನಿಜವಿದ್ದರೆ ಒಂದು ತಿಂಗಳಲ್ಲಿ ನನಗೆ ಫಲಿತಾಂಶ ತೋರಿಸು ಎಂದನು. ನರಿ ತನ್ನ ಬುದ್ಧಿಯಿಂದ ಕಾಡಿನ ಎಲ್ಲಾ ನರಿಗಳನ್ನು ಸೇರಿಸಿ ಹೊಸ ನಿಯಮಗಳನ್ನು ಘೋಷಿಸಿತು. ಅದು ಅವರಿಗೆ ಹೇಳಿತು, ನಾವು ಗ್ರಾಮಗಳಿಗೆ ಹೋಗಿ ಪ್ರಜೆಗಳಿಗೆ ಹಾನಿ ಮಾಡಿದರೆ ರಾಜನು ನಮ್ಮನ್ನು ಶತ್ರುಗಳೆಂದು ಪರಿಗಣಿಸುತ್ತಾನೆ. ಆದರೆ ನಾವು ಕಾಡಿನೊಳಗೆ ಮಾತ್ರ ವಾಸಿಸಿ ರಾಜನಿಂದ ಕೊಡುವ ಆಹಾರವನ್ನು ತೆಗೆದುಕೊಂಡರೆ ನಾವು ಸುಖವಾಗಿ ಬದುಕಬಹುದು. ನರಿಗಳು ಅದನ್ನು ಒಪ್ಪಿಕೊಂಡವು. ಕೆಲವು ದಿನಗಳಲ್ಲೇ ಗ್ರಾಮಗಳಲ್ಲಿ ಹಾನಿ ಕಡಿಮೆಯಾಯಿತು. ರೈತರು ಸಂತೋಷಪಟ್ಟರು ಮತ್ತು ರಾಜನು ಜನರಿಂದ ಪ್ರಶಂಸೆ ಪಡೆದುಕೊಂಡನು. ಒಂದು ತಿಂಗಳ ನಂತರ ರಾಜನು ಮತ್ತೆ ಕಾಡಿಗೆ ಹೋಗಿ ನರಿಯನ್ನು ಭೇಟಿಯಾದನು. ನರಿ ಹೆಮ್ಮೆಯಿಂದ ಹೇಳಿತು, ಮಹಾರಾಜ, ನೋಡಿ, ನಿಮ್ಮ ಪ್ರಜೆಗಳು ಈಗ ಸಂತೋಷದಿಂದ ಬದುಕುತ್ತಿದ್ದಾರೆ. ನನ್ನ ಮಾತು ಸುಳ್ಳಾಗಿರಲಿಲ್ಲ. ರಾಜನು ಸಂತೋಷಪಟ್ಟು ನರಿಯನ್ನು ತನ್ನ ರಾಜ್ಯದ ಅರಣ್ಯ ಸಂರಕ್ಷಣಾಧಿಕಾರಿಯಾಗಿ ಘೋಷಿಸಿದನು. ಆ ದಿನದಿಂದ ನರಿಯೂ ಅದರ ಸಂಗಡಿಗಳು ನಿಯಮಗಳನ್ನು ಪಾಲಿಸುತ್ತಾ ಕಾಡಿನ ಪರಿಸರವನ್ನು ರಕ್ಷಿಸುತ್ತಾ ಬದುಕತೊಡಗಿದವು. ಈ ಕಥೆ ನಮಗೆ ಹೇಳುವುದೇನೆಂದರೆ, ಬಲಕ್ಕಿಂತ ಬುದ್ಧಿಯೇ ದೊಡ್ಡದು. ನಂಬಿಕೆಯನ್ನು ನೀಡಿದರೆ ಶತ್ರುವನ್ನೇ ಮಿತ್ರನನ್ನಾಗಿ ಮಾಡಬಹುದು.